ನಮ್ಮ ಭೋವಿ ಸಮಾಜ ಹೋರಾಟ ಮಾಡ್ಲಕ್ ಕಾರಣ ಅಂದ್ರ, ಏನ್ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಲತ್ತೈತಿಲ್ಲ. ನಾವು ಶೆಡ್ಯೂಲ್ಡ್ ಕಾಸ್ಟ್ದಾಗ ಇದ್ರು ಬಿ ನಮಗ ಒಂದ್ ಯಾವ್ದೋ ಬೇರೆ ಜಾತಿಯಿಂದ ತಂದ ಕಿಸಿಂದ ನೀವು ಅವ್ರಲ್ಲ ಇವರಲ್ಲ, ನಿಜವಾದ ಭೋವಿಗಳಲ್ಲ ಅವರಲ್ಲ, ವಡ್ರ ಸಮಾಜ ಹಿಂಗತಂದ ಹೇಳಿ ಬಹಳ ಅನ್ಯಾಯ ಆಗ್ಲತ್ತೈತಿ. ಅಧಿಕಾರಿಗಳು, ಕೆಳಗ ಅಧಿಕಾರಿಗಳು, ತಹಸೀಲ್ದಾರರು ಅವ್ರಿಗೆ ಎಲ್ಲಾರು ಅದ್ರ ಜೊತೆ ಜೊತೆ ಸೇರಿ ಇವರು ಗೌರ್ಮೆಂಟ್ದವ್ರು, ಸರ್ಕಾರದವ್ರು ಕೂಡ ಕಣ್ಣು ತೆಗೆದು ನೋಡುವಾರು ನಮ್ಮ ಜಾತಿಗೆ. ಮತ್ತ ಉಗ್ರಪ್ಪ ವರದಿ ತಂದ ಒಂದು ವರದಿ ಮಾಡಿದ್ರು ಉಗ್ರಪ್ಪನವರ. ಅವ್ರ ಸರ್ಕಾರ ಇದ್ದಾಗ, ಇದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ವರದಿ ಮಾಡಿದ್ರು ಅವರ ನಿಜವಾದ ಭೋವಿಗಳು ಇವರಿಗೆ SC caste ಕೊಡ್ಬೋದು, ಇವರೇ ನಿಜವಾದ ಭೋವಿಗಳು ಅಂತ ಹೇಳ್ಯಾರ. ಆದ್ರೂ ಇವ್ರು ಅದ್ ಯಾಕೆ ವರದಿ ಮಾಡುವಾರು? ಅದು ವರದಿ ಮಾಡ್ರಿ ಒಂದನೇದ. ಎರಡನೇದ, ನೀವು ಪ್ರತಿ ತಹಸೀಲ್ದಾರ್ ಆಫೀಸ್ ಕೊಟ್ಟ ಅವರೆಲ್ಲ ಬಂದ್ ವಾಸ್ತವಿಕವಾಗಿ ಎನ್ಕ್ವೈರಿ ಮಾಡ್ತಾರ, ವಾಸ್ತವವಾಗಿ ನೋಡ್ತಾರ, ನಮ್ಮ ಮೂಲ ಉದ್ಯೋಗ ಏನ, ನಾವ್ ಏನ್ ಮಾಡ್ತೀವಿ ಎಲ್ಲ ಕೇಳ್ತಾರ, ಎಲ್ಲ ಬರ್ಕೋತಾರ, ಎಲ್ಲ ರೈಟ್ ಇರ್ತೈತಿ. ಆದ್ರೆ ಅಲ್ಲಿ ಹೋಗಿ ನಿಮ್ಗೆ ಆಗುದಿಲ್ಲ, ನೀವು ಅವ್ರದ್ರಿ ಇವ್ರದ್ರಿ. ಹಿಂಗಾಗಿ ನಾವು ಮುಂದಿನ ದಿನಮಾನದಾಗ ನಾವು ಶಾಲೆ ಕಲಿ ಮಕ್ಕಳಿಗೆ ಸುದಕ ತೊಂದರೆ ಆಗ್ಲತ್ತೈತಿ. ಈಗ ನೌಕರಸ್ಥರಿಗೆ ಬಹಳ ತೊಂದರೆ ಆಗ್ಲತ್ತೈತಿ. ಅದೇ ರೀತಿ ಮುಂದಿನ ದಿನಮಾನದಾಗ ಮಕ್ಕಳಿಗೆ ಸುಖ ತೊಂದರೆ ಆಗ್ಲತ್ತೈತಿ. ಆದಷ್ಟು ಬೇಗ ಇದಕ್ಕ ಪರಿಹಾರ ಕೊಡ್ಬೇಕಂತ ಅನ್ನೋದ ಗೌರ್ಮೆಂಟ್ಗ ನಮ್ದ ಮನವಿ ಇದೆ.